ಒಂದು ದಿನ ವಿಶ್ವಾಮಿತ್ರ ಆಶ್ರಮದಲ್ಲಿ ಕೂತಿದ್ದಾರೆ, ಮಳೆ ಬೇರೆ ಬರ್ತಾ ಇದೆ. ಅದೇ ಸಮಯದಲ್ಲಿ ಮೇನಕೆ ಅಲ್ಲಿ ಬಂದಿದ್ದಾಳೆ. ಆ ಮೇನಕೆಯನ್ನು ಕಂಡು ತಾನು ಇವಳೊಡನೆ ಇರಬೇಕು ಅಂತ ತೋರಿತವರಿಗೆ ಅವಳು ಒಪ್ಪಿಕೊಂಡು ಸಾವಿರಾರು ವರ್ಷಗಳ ಕಾಲ ಅವಳ ಜೊತೆ ಇದ್ದು ಬಿಡ್ತಾರೆ. ಅದರ ಫಲವಾಗಿ ಒಂದು ಮಗು ಹುಟ್ಟಿತು, ಶಕುಂತಲ. ಅವನಿಗೆ ಭಾರಿ ಅವರಿಗೆ ಪಶ್ಚಾತ್ತಾಪ ಆಯಿತು, ಎಂಥ ಕೆಲಸ ಆಯಿತು, ಇಷ್ಟು ವರ್ಷ ನಾನೇನು ಮಾಡಿದೆ, ಛೇ, ಕಾಮನೆಯನ್ನು ಗೆಲ್ಲದೆ ಸೋತು ಬಿಟ್ಟದಲ್ಲ. ಪರಿಪರಿಯಾಗಿ ತಾನು ಪರಿತಪಿಸ್ತಾರೆ. ಮೇನಕೆಯಂತೂ ತಾನು ವಿಶ್ವಾಮಿತ್ರನ ಬಿಟ್ಟು ಹೊಟ್ಟೋಗ್ಬಿಟ್ಲು, ಆ ಮಗುವನ್ನು ಬಿಟ್ಟು ಹೊಟ್ಟೋಗ್ಬಿಡ್ತಾಳೆ. ವಿಶ್ವಾಮಿತ್ರರು ಕೂಡ ಆ ಮಗುವನ್ನು ಕಾಡದಲ್ಲಿ ಬಿಟ್ಟು ಹೋದ್ರು. ಕಣ್ವ ಋಷಿಗಳು ಆ ಶಕುಂತಲೆಯನ್ನ ಬೆಳೆಸುತ್ತಾರೆ. ದುಷ್ಯಂತ ಅವನು ವಿವಾಹ ಮಾಡಿಕೊಂಡ, ಭರತನನ್ನು ಮಗನಾಗಿ ಪಡಿತಾಳೆ ಅವಳು. ಇತ್ತ ವಿಶ್ವಾಮಿತ್ರರು ಬಹಳ ಪರಿತಪಿಸ್ತಾರೆ. ಹರಿಶ್ಚಂದ್ರನ ಮೇಲಿದ್ದ ಛಲ, ಮೇನಕೆಯ ಸಹವಾಸದಿಂದ ವಿಶ್ವಾಮಿತ್ರನಿಗೆ ಮತ್ತೆ ಸೋಲು ಉಂಟಾಯಿತು. ಆಲೋಚನೆ ಮಾಡಿದ, ಕಾಮಧೇನುವಿನ ಆಸೆಯಿಂದ ರಾಜ್ಯವನ್ನು ಬಿಟ್ಟು ತಪಸ್ಸನ್ನು ಆಚರಿಸಿದೆ, ಸೋಲಾಯಿತು. ತ್ರಿಶಂಕು ಸ್ವರ್ಗಕ್ಕೆ ಹೋಗಲಿಲ್ಲ, ಅಲ್ಲಿ ಸೋಲಾಯಿತು. ಹರಿಶ್ಚಂದ್ರ ರಾಜನೇ ಸತ್ಯಪಾಲನೆಯಲ್ಲಿ ಗೆದ್ದು ಬಿಟ್ಟ, ನಾನು ಮೇನಕೆಗೆ ಸೋತೆ. ಏನಿದು ಕಾಮ ಲೋಭ ಕ್ರೋಧಗಳಿಗೆ ನಾನು ದಾಸನಾಗಿ ಬಿಟ್ಟಿದ್ದನಲ್ಲ, ಹೀಗಿದ್ರೆ ನಾನು ಬ್ರಹ್ಮರ್ಷಿ ಹೇಗಾಗುವುದು, ಯಾವ ಕಾಲಕ್ಕಾಗಬೇಕು? ಪುನಃ ಘೋರ ತಪಸ್ಸನ್ನು ಮಾಡ್ತಿದ್ದಾರೆ. ಆ ಸಂದರ್ಭದಲ್ಲಿ ಇಂದ್ರ ಹೇಳ್ದ, ರಂಭೆಯನ್ನು ಕಳಿಸಿದ, ನೀನು ಹೋಗಿ ವಿಶ್ವಾಮಿತ್ರನ ತಪಸ್ಸನ್ನು ಹಾಳು ಮಾಡು. ಒಳ್ಳೆ ಸ್ವಾಮಿ, ಅವ ಭಾರಿ ತಪಸ್ವಿ ಇದ್ದಾನೆ, ನಾವೆಲ್ಲಿದ್ದೇವೆ, ನಿಮ್ಮ ಮುಂದಕ್ಕೆ ಹೋಗು. ರಂಭೆ ಬಂದಲ್ಲಿ ನರ್ತನ ಮಾಡ್ತಿದ್ದಾಳೆ. ಕಣ್ಣು ತೆರೆದ ವಿಶ್ವಾಮಿತ್ರ ಗೊತ್ತಾಗ್ಬಿಡ್ತು, ನನ್ನ ತಪಸ್ಸನ್ನು ಕೆಡಿಸಲಿಕ್ಕೆ ಬಂದಾಳೆ ಅಂತ. ನೀ ಕಲ್ಲಾಗಿ ಹೋಗು, ಶಾಪ ಕೊಟ್ಟು ಬಿಟ್ಲು. ಪುನಃ ಅಷ್ಟೂ ತಪಸ್ಸು ನೀರು ಪಾಲಾಯಿತು. ತಲೆ ತಲೆ ಪಡ್ಕೊಂಡ, ಯಾಕೆ ನನಗೆ ಕೋಪವನ್ನು ಗೆಲ್ಲಿಕ್ಕಾಗ್ತಾ ಇಲ್ಲ, ಕಷ್ಟಪಟ್ಟು ನಾನು ತಪಸ್ಸು ಮಾಡ್ತಿದ್ದೇನೆ, ಎಲ್ಲ ಕಳ್ಕೊಳ್ತಿದ್ದೇನಲ್ಲ, ಇನ್ಮೇಲೂ ಆ ಕ್ರೋಧಕ್ಕೂ ನಾನು ವಶನಾಗಬಾರದು ಎಂದು ಹೇಳಿ ವಿಶ್ವಾಮಿತ್ರ ದೃಢ ಮನಸ್ಕನಾಗಿ ಇಂದ್ರಿಯಗಳನ್ನು ಹತೋಟಿಯಲ್ಲಿಟ್ಟುಕೊಂಡು ಘನಘೋರ ತಪಸ್ಸನ್ನು ಮಾಡ್ತಿದ್ದಾನೆ. ಆಗ ಅವರಿಗೆ ಬರ ಸಿಕ್ಕಿತ್ತು. ಬ್ರಹ್ಮದೇವರು ಹೇಳಿದ್ರು, ನೋಡು, ನೀನೀಗ ಮಹರ್ಷಿಯಾಗಿದ್ದಿ. ಮಹರ್ಷಿ ಅಷ್ಟೇನಾ, ಬ್ರಹ್ಮರ್ಷಿ ಆಗಲಿಲ್ಲವ ನಾನು? ಇನ್ನೂ ಘನಘೋರ ತಪಸ್ಸನ್ನು ಮಾಡ್ತಿದ್ದಾನೆ. ಅಂತೂ ಕೊನೆಗೂ ವಸಿಷ್ಠರ ಮೇಲಿನ ಅಸೂಯೆ ಕಳಕೊಂಡ, ನಿರ್ಮಲ ಮನಸ್ಕನಾದ.
ವಿಶಿಷ್ಟ ತಪಸ್ಸನ್ನು ಮಾಡ್ತಾನೆ. ಬ್ರಹ್ಮದೇವರು ಬಂದು ಬ್ರಹ್ಮರ್ಷಿಯಾಗುವಂಥ ವರವನ್ನು ಕೊಟ್ಟಿದ್ದಾರೆ. ನನ್ನ ವಸಿಷ್ಠರು ತನ್ನ ಬಾಯಲ್ಲಿ ಹೇಳಬೇಕು ಅಂತ ಅಪೇಕ್ಷೆ ಪಡ್ತಾನೆ ವಿಶ್ವಾಮಿತ್ರ. ವಸಿಷ್ಠರು ಬಂದರು. ವಿಶ್ವಾಮಿತ್ರ, ನೀವು ಬ್ರಹ್ಮರ್ಷಿಗಳಾಗಿದ್ದೀರಿ, ಸಕಲ ವೇದ, ಹಾಗಾದರೆ ನನಗೆ ವೇದ ವೇದಾಂಗಗಳು ಎಲ್ಲವೂ ಶಾಸ್ತ್ರವು ನನ್ನ ಮನಸ್ಸಿಗೆ ಬರಬೇಕು, ಎಲ್ಲವೂ ಬರುತ್ತೆ ಎಂದು ಇಷ್ಟು ಹೇಳಿ ಗಾಯತ್ರಿಗೆ ದ್ರಷ್ಟರಾಗಿದ್ದಾರೆ. ವಿಶ್ವಾಮಿತ್ರ ಗಾಯತ್ರಿ ಪ್ರಣವ ವ್ಯಾಹೃತಿಯಿಂದ ಕೂಡದ ಆ ಗಾಯತ್ರಿ ಮಂತ್ರವನ್ನು ವಿಶೇಷವಾಗಿ ಸಿದ್ಧಿ ಪಡೆದುಕೊಂಡಿದ್ದಾರೆ. ಮೂರು ಲೋಕದಲ್ಲೂ ಕೂಡ ಸಂಧ್ಯಾ ವಂದನೆಯನ್ನು ವಿಶ್ವಾಮಿತ್ರ ಗಾಯತ್ರಿಯಿಂದಲೇ ಎಲ್ಲರೂ ಅನುಷ್ಠಾನ ಮಾಡಬೇಕು ಎಂಬ ವಿಧಿ ನಿಯಮವನ್ನು ಮಾಡಿದ್ದಾರೆ. ಇಂತಹ ವಿಶ್ವಾಮಿತ್ರರು ಪರಮಧನ್ಯರೇ ಸರಿ. ಅಂತೂ ಕೊನೆಗೂ ಛಲದಿಂದ ಬ್ರಹ್ಮರ್ಷಿ ಪದವಿಯನ್ನು ಪಡೆದಿದ್ದಾರೆ ವಿಶ್ವಾಮಿತ್ರರು. ಇಲ್ಲಿಗೆ 333ನೇ ಕಥೆ ಮುಕ್ತಾಯವಾಯಿತು. ಶ್ರೀಕೃಷ್ಣ ಅರ್ಪಣಮಸ್ತು.